ಇದೇ ತಿಂಗಳು ಆಗಸ್ಟ್ ಒಂಬತ್ತು bheema ಚಿತ್ರ ಬಿಡುಗಡೆ ಆಗಲಿದೆ. ಮಹಾಭಾರತದಲ್ಲಿ ಭೀಮನನ್ನು ನೋಡಿಲ್ಲ ನಾವು. ಈ ಕಲಿಯುಗದ bheema ಇಲ್ಲಿದ್ದಾರೆ ಜಯನಗರದಲ್ಲಿ. ಈ ಭೀಮಾಗೆ ದೇವರ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಈ bheema ಫಿಲಮ್ ಯಶಸ್ವಿ ಆಗಲಿ ಅಂತ ನಾವೆಲ್ಲ ಸ್ನೇಹಿತರು ಕೋರ್ಕೊತಾ ಇದ್ದೀವಿ.
ಇದೇ ಒಂಬತ್ತನೇ ತಾರೀಕು bheema ಫಿಲಮ್ ರಿಲೀಸ್ ಆಗ್ತದೆ. ಅದರಲ್ಲಿ ನಮ್ಮ ಆತ್ಮೀಯ ಸ್ನೇಹಿತರಾದ ಮಂಜೂರವರು ಪಾತ್ರ ಮಾಡಿದ್ದಾರೆ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ, ಇನ್ನೂ ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಪಾತ್ರಗಳು ಸಿಕ್ಕಿ ಅವರು ಉನ್ನತ ಮಟ್ಟಕ್ಕೆ ಬೆಳೀಲಿ ಅಂತ ಗಣೇಶನ ದೇವಸ್ಥಾನದ ಪಕ್ಕದಲ್ಲಿ ನಿಂತ್ಕೊಂಡು ಅವ್ರಿಗೆ ಹಾರೈಸ್ತಾ ಇದ್ದೀವಿ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ, ಇನ್ನೂ ಒಳ್ಳೊಳ್ಳೆ ಪಾತ್ರಗಳು ಸಿಗಲಿ ಅವ್ರಿಗೆ, ಒಳ್ಳೊಳ್ಳೆ ಫಿಲಮ್ಗಳು ಸಿಗಲಿ, ದೇವರು ಅವ್ರಿಗೆ ಒಳ್ಳೇದು ಮಾಡಲಿ.
ಇದೇ ತಿಂಗಳು ಒಂಬತ್ತನೇ ತಾರೀಕು bheema ಚಿತ್ರ ಬಿಡುಗಡೆ ಆಗ್ತಿದೆ. ಅದರಲ್ಲಿ ನಮ್ಮ ಸ್ನೇಹಿತರಾದ ಮಂಜು ಅವರು ಪಾತ್ರ ವಹಿಸಿದ್ದಾರೆ. ಈ ಚಿತ್ರ ಸೂಪರ್ ಡೂಪರ್ ಆಗಿ ಹಂಡ್ರೆಡ್ ಡೇಸ್ಗಿಂತ ಜಾಸ್ತಿ ಹೌಸ್ಫುಲ್ ಆಗಿ ಓಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೀವಿ, ಅವ್ರಿಗೆ ವಿಶಸ್ ಮಾಡ್ತೀವಿ. All the best.
ನಮಸ್ಕಾರ. ಇದೇ ತಿಂಗಳು ಒಂಬತ್ತನೇ ತಾರೀಕು ಎಲ್ಲ ಕಡೆ ಬಿಡುಗಡೆ ಆಗ್ತಾಯಿದೆ. ಅದರಲ್ಲಿ ಮೇನು ಮೇನಾಗಿ ನಮ್ಮ ಜಯನಗರ ಮಂಜಣ್ಣ ಅವರು ಖಳನಾಯಕನಾಗಿ ಅದರಲ್ಲಿ ಪಾತ್ರ ಪಾತ್ರ ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ ಅಂದ್ಬಿಟ್ಟು ಗಣೇಶನ್ ಕೋರ್ಕೊಂತ ಅವ್ರಿಗೆ ಶುಭ ಕೋರ್ತಾ ಇದ್ದೀರಿ. All the best sir.
Thank you, thank you. ಇದೇ ತಿಂಗಳು ಒಂಬತ್ತನೇ ತಾರೀಕು bheema ಚಿತ್ರ ಬಿಡುಗಡೆ ಆಗ್ತಾಯಿದೆ. ನಮ್ಮ duniya vijay ಅವರು ಹೊಸ ಕಲಾ ಕಲಾವಿದರಿಗೆ ಪ್ರೋತ್ಸಾಹ ಕೊಟ್ಟು ನಮ್ಮ ಮಂಜು ಆತ್ಮೀಯರು ಆ ಚಿತ್ರದಲ್ಲಿ ಒಂದು ವಿಲ್ಲನ್ ರೋಲ್ ಮಾಡೋರು, ಯಶಸ್ವಾಗಿ ಮಾಡೋರೆ. ಅವ್ರಿಗೆ ದೇವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಯಶಸ್ಸು ಕೊಡಲಿ ಅಂತ, ಆಮೇಲೆ ಒಳ್ಳೆ ಹೌಸ್ಫುಲ್ ಆಗಲಿ ಫಿಲಮ್, ಚೆನ್ನಾಗಿ ಓಡಲಿ ಅಂತ ಕೇಳ್ಕೊತೀರಿ. ಅದೇ ಥರ ನಮ್ಮ duniya vijay ಅವ್ರಿಗೂ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಮಂಜು ಅವರು ಒಳ್ಳೆ ಸ್ನೇಹಿತರು, ಮೇಲಾಗಿ ಎಲ್ಲದಕ್ಕಿಂತ ಫಸ್ಟ್ ಅವ್ರ ಫಿಲಮ್ಗಿಂತ ಮುಂಚೆ ಒಳ್ಳೆ ಸ್ನೇಹಿತರು. ಎಲ್ಲರಿಗೂ ಕಷ್ಟ ಸುಖ ಅಂದರೆ ಫಸ್ಟ್ ಬರ್ತಾರೆ. ಒಳ್ಳೇದಾಗಲಿ, ಇನ್ನೂ ಹೆಚ್ಚಿನ ಅವ್ರಿಗೆ ಅವಕಾಶ ಸಿಗಲಿ ಸಿನಿಮಾಗಳಲ್ಲಿ, ಇನ್ನೂ ಬೆಳೀಲಿ, ಅದೇ ಎಲ್ಲರೂ ಕೇಳ್ಕೊಳ್ಳೋದು ಸ್ನೇಹಿತರೆಲ್ಲರೂ.
Bheema ಚಿತ್ರಕ್ಕೆ ಆಲ್ the best.
Don't worry baby Chinnamma, ಆ ಹೆವನ್ನಲ್ಲಿ ಅಣ್ಣನೇ ಸ್ಟಾರಮ್ಮ. Don't worry baby Chinnamma, ನೀಟಲ್ಲಾಗ್ಬೇಡ ಕಾಪಾಡ್ತಾಳೆ ಅಣ್ಣಮ್ಮ.